Hello friends, welcome back to my channel. ಇದು friday vlog. ಇವತ್ತು ಆಷಾಡ ಶುಕ್ರವಾರ ಆಗಿರೋದ್ರಿಂದ ನಾನು ಸ್ವಲ್ಪ ಬೇಗನೆ ಎದ್ದು ಡೇನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ದೇವರ ನೈವೇದ್ಯಕ್ಕಂತ ಸಿಹಿ ಪೊಂಗಲ್ಲು ಹಾಗೆ ತಿಂಡಿಗೆ ಅಂತ ಹೇಳ್ಬಿಟ್ಟು ಹುಣಸೆ ಹುಳಿ ಚಿತ್ರಾನ್ನ ಮಾಡ್ತೀನಿ. ಈ ಹುಣಸೆ ಹುಳಿ ಚಿತ್ರಾನ್ನ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಬೇಗ ಎದ್ದು ಹೊರಗಡೆ ಎಲ್ಲ ತೊಳೆದು ರಂಗೋಲಿ ಎಲ್ಲ ಬಿಡಿಸ್ದೆ. ಹಾಗೆ friday ಆಗಿರೋದ್ರಿಂದ ಸ್ವಲ್ಪ ದೊಡ್ಡದಾಗಿ ರಂಗೋಲಿ ಬಿಡಿಸ್ತೀನಿ. ನಾರ್ಮಲ್ ಟೈಮಲ್ಲೆಲ್ಲ ಚಿಕ್ಕ ಚಿಕ್ಕ ರಂಗೋಲಿ ಪ್ಲೇಟ್ಸ್ ಇದ್ದಾವೆ ಡಿಸೈನ್ಸು, ಅದರಲ್ಲೇ ಜಸ್ಟ್ ಹೊಸ್ಲು ಮುಂದೆ ಆದರೆ ಬಿಡ್ತೀನಿ ಅಷ್ಟೇ. ಇನ್ನು friday ಮಾತ್ರ ಈ ಥರ ದೊಡ್ಡ ದೊಡ್ಡದಾಗಿ ಹಾಕ್ಕೊತೀನಿ. ಹಾಗೆ ಈ ಹೊರಗಡೆ ಎಲ್ಲ ತೊಳೆದು ರಂಗೋಲಿ ಎಲ್ಲ ಬಿಡಿಸ್ಕೊಂಡಿದ್ದಾದಮೇಲೆ ನಾನು ಸ್ವಲ್ಪ ರೆಡಿ ಆಗಿಬಿಟ್ಟು ತಿಂಡಿಗೆ ಹುಣಸೆ ಹುಳಿ ಚಿತ್ರಾನ್ನ ಮಾಡ್ಕೊಳ್ಳಿಕ್ಕೆ ರೈಸು ಸಹ ಮಾಡಿಕ್ಕಿದ್ದೆ. ಈಗ ಚಿತ್ರಾನ್ನ ಮಾಡ್ಕೊಳ್ಳೋ ಅಂತ ಹೇಳ್ಬಿಟ್ಟು ಈರುಳ್ಳಿನ ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದೆರಡು ಈರುಳ್ಳಿ. ಈ ಹುಣಸೆ ಹುಳಿ ಗೊಜ್ಜು ಸ್ವಲ್ಪ ಜಾಸ್ತಿನೇ ಮಾಡಿಕ್ಕೊತೀನಿ. ಇದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೋಬೋದು, ಒಂದು ವಾರ ಪೂರ್ತಿ ಇರುತ್ತೆ. ಈ ಹುಣಸೆ ಹುಳಿ ಚಿತ್ರಾನ್ನಕ್ಕೆ ಮೊದಲು ಈ ಥರ ಕಡಲೆ ಬೀಜನ ಫ್ರೈ ಮಾಡಿ ಇಟ್ಕೋಬೇಕು. ಯಾಕಂದರೆ ಹುಣಸೆ ಹುಳಿ ಚಿತ್ರಾನ್ನಕ್ಕೆ ನಾವು ಹುಣಸೆ ಹುಳಿ ಜಾಸ್ತಿ ಹಾಕ್ತೀವಲ್ಲ, ಕಡಲೆ ಬೀಜ ಎಲ್ಲ ಸಾಫ್ಟಾಗಿ ಆಗಿಬಿಡುತ್ತೆ ಮೊದಲೇ ಹಾಕ್ರಿ ಅಂತ ಹೇಳ್ಬಿಟ್ಟು ಈ ಥರ ಮೊದಲೇ ಆಯಿಲಲ್ಲಿ ಫ್ರೈ ಮಾಡಿಕೊಂಡು ಸೈಡ್ ಇಟ್ಕೊತೀನಿ. ಈಗ ಅದೇ ಆಯಿಲ್ಗೆ ಇದಕ್ಕೆ ಇವಾಗ ಕಡಲೆಬೇಳೆ ಹಾಗೆ ಉದ್ದಿನಬೇಳೆ ಸಾಸಿವೆನ ಸೇರಿಸ್ಕೊಂಡು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋಣ. ಈ ಹುಣಸೆ ಹುಳಿ ಚಿತ್ರಾನ್ನ ಅಂತೂ ಮೊದಲು ಹಳ್ಳಿಗಳ ಕಡೆ ತುಂಬಾ ಜಾಸ್ತಿ ಮಾಡೋರು, ವಾರಕ್ಕೆ 2 ಸಲ ಆದರೂ ಮಾಡೋದು. ಇದು ಒಂದು ಸಲ ಗೊಜ್ಜು ಮಾಡಿಟ್ಕೊಂಡ್ಬಿಟ್ರೆ ಒಂದು ವಾರ 10 ದಿನ ಬೇಕಾದ್ರೆ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಬಟ್ ನಾವು ಹುಣಸೆ ಹುಳಿ ಹಾಕ್ತಿದ್ಮೇಲೆ ಚೆನ್ನಾಗಿ ಕುದಿಸ್ಕೊಂಡು ಇಟ್ಕೊಂಡಿರಬೇಕು. ಕೆಲವರಿಗೆ ಹುಣಸೆ ಹುಳಿ ಚಿತ್ರಾನ್ನ ಅಂದರೆ ಇಷ್ಟಪಡಲ್ಲ, ಬಟ್ ಟೇಸ್ಟ್ ಅಂತೂ ಒಂದು ಸಲ ಟೇಸ್ಟ್ ಮಾಡಿದ್ರೆ ಸೂಪರಾಗಿರುತ್ತೆ, ಇನ್ಸ್ಟೆಂಟಾಗೂ ಆಗಿಬಿಡುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈಗ ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಫ್ರೈ ಆದಮೇಲೆ ಇದಕ್ಕೆ ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡಿಟ್ಕೋಬೇಕು. ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಇರಬೇಕು, ಯಾಕಂದರೆ ಈರುಳ್ಳಿ ಹಾಕಿದ್ರೆ ಚೆನ್ನಾಗಿ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಹಾಗೆ ಇದರ ಜೊತೆಗೇ ಕರಿಬೇವು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಫುಲ್ ರೋಸ್ಟ್ ಆಗೋ ಅವಶ್ಯಕತೆ ಇಲ್ಲ, ಒಂದು 70% ಅಷ್ಟು ಫ್ರೈ ಆದರೆ ಸಾಕು. ಈಗ ಹುಣಸೆ ಹುಳಿ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಈ ಹುಳಿ ಹಾಕ್ತೀವಲ್ಲ ಅದು ಚೆನ್ನಾಗಿ ಕುದಿ ಬರಬೇಕು. ಯಾಕಂದರೆ ಚೆನ್ನಾಗಿ ಕುದಿ ಬಂದಮೇಲೆ ಒಂದು 10 ದಿನ ಸ್ಟೋರೇಜ್ ಮಾಡಿಕೊಂಡ್ರು ಒಂದು ಡಬ್ಬದಲ್ಲಿ ಹಾಗೇ ಇರುತ್ತೆ. ಫ್ರಿಜ್ ಇಲ್ಲ ಅಂತಂದ್ರೆ ಪರವಾಗಿಲ್ಲ, ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ಇಕ್ಕರೆ ಹಾಗೆ ಚೆನ್ನಾಗಿರುತ್ತೆ. ಈಗ ಹುಳಿ ಚೆನ್ನಾಗಿ ಕುದಿ ಬರೋ ಟೈಮಲ್ಲಿ ಇದಕ್ಕೆ ಅರಿಶಿನ ಸೇರಿಸ್ಕೋಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಇದರ ಜೊತೆಗೆ ನೀವು ಕಾಯಿ ತುರಿ ಬೇಕಿದ್ದರೆ ಹಾಕಿ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನಿಮ್ಗೇನಾದ್ರು ಹಸಿಮೆಣ್ಸಿನ್ಕಾಯಿ ಬೇಡ ಅಂತಂದರೆ ಇಲ್ಲಿ ಒಣಮೆಣ್ಸಿನ್ಕಾಯಿ ಸಹ ಸೇರಿಸ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಗೊಜ್ಜು ಚೆನ್ನಾಗಿ ಕುದಿ ಬರೋ ಟೈಮಲ್ಲಿ ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇನ್ನೊಂದು 5 ನಿಮಿಷ ಕುದಿಸ್ಕೊಂಡ್ರೆ ಸಾಕು, ಗೊಜ್ಜು ಸಹ ರೆಡಿಯಾಗುತ್ತೆ. ಈ ಚಿತ್ರಾನ್ನದಲ್ಲಂತೂ ತುಂಬಾ ಥರ ಮಾಡ್ಬೋದು. ಟೊಮೊಟೊ ಚಿತ್ರಾನ್ನ, ಟೊಮೊಟೊ ಹಾಕಿದ್ರೆ ಟೊಮೊಟೊ ಚಿತ್ರಾನ್ನ ಆಗುತ್ತೆ. ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಬಿಟ್ರೆ ಈರುಳ್ಳಿ ಚಿತ್ರಾನ್ನ, ನಿಂಬೆಹಣ್ಣು ಚಿತ್ರಾನ್ನ, ಈ ಹುಣಸೆ ಹುಳಿ ಚಿತ್ರಾನ್ನ ನಾವು ಎಷ್ಟು ಥರ ಬೇಕಾದ್ರೂ ಮಾಡ್ಕೋಬೋದು. ಕೊನೆಗೆ ಸ್ವಲ್ಪ ಬೆಲ್ಲದ ಪುಡಿ ಹಾಕ್ಕೊಂಬಿಟ್ಟು ಚೆನ್ನಾಗಿ ಕುದಿಸ್ಕೊಂಬಿಟ್ರೆ ಗೊಜ್ಜು ಸಹ ರೆಡಿಯಾಗುತ್ತೆ. ಹಾಗೆ ನಾನಿಲ್ಲಿ ಆವಾಗೆ ಫ್ರೈ ಮಾಡಿಟ್ಟಂಥ ಕಡಲೆ ಬೀಜನ ಸೇರಿಸ್ತಿಲ್ಲ, ಯಾಕಂತಂದರೆ ಹುಣಸೆ ಹುಳಿ ಹಾಕಿರ್ತೀವಲ್ಲ ಅದರಲ್ಲಿ ಹಾಕಿದ ತಕ್ಷಣ ಅದೆಲ್ಲ ಸಾಫ್ಟ್ ಆಗಿಬಿಡುತ್ತೆ. ಕೊನೆಗೆ ಗೊಜ್ಜೆಲ್ಲ ಪೂರ್ತಿ ತಣ್ಣಗಾದಮೇಲೆ ಕೊನೆಗೆ ನಾವು ಫ್ರೈ ಮಾಡಿಟ್ಟಂಥ ಕಡಲೆ ಬೀಜ ಹಾಗೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಗೊಜ್ಜು ಸಹ ರೆಡಿಯಾಗುತ್ತೆ. ಮೊದಲೇ ಆದರೆ ಅದೆಲ್ಲ ಕ್ರಿಸ್ಪಿಯಾಗಿರಲ್ಲ, ಸಾಫ್ಟ್ ಆಗಿಬಿಡುತ್ತೆ, ಕಡಲೆ ಬೀಜ ತಿನ್ನೋಕೆ ಅಷ್ಟೊಂದು ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಕೊನೆಗೆ ಹಾಕಿ ಗೊಜ್ಜುನ ಒಂದು ವಾರ 10 ದಿನ ಸ್ಟೋರ್ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ, ಏನೂ ಆಗಲ್ಲ. ಕೊಬ್ಬರಿ ಹಾಕಿದ್ರು ಪರವಾಗಿಲ್ಲ, ಅದೇನು ಕೆಡೋದಿಲ್ಲ, ಚೆನ್ನಾಗೇ ಇರುತ್ತೆ. ಹಾಗೆ ಗೊಜ್ಜು ಸಹ ರೆಡಿ ಆಯಿತು. ಈಗ ಪೊಂಗಲ್ ಮಾಡ್ಕೊಳ್ಳಿಕ್ಕೆ ನಾನು ರೈಸು ಸಹ ಮಾಡಿಟ್ಕೊಂಡಿದ್ದೆ. ಈ ರೈಸ್ ಎಲ್ಲ ಸಾಫ್ಟಾಗಿ ಆಗಿದೆ. ಈಗ ಇದಕ್ಕೇ ನಾನಿಲ್ಲಿ ಬೆಲ್ಲದ ಪೌಡ್ರನ್ನ ಯೂಸ್ ಮಾಡ್ತೀನಿ. ಇದು ಆರ್ಗಾನಿಕ್ ಬೆಲ್ಲದ ಪೌಡರು, ಯಾವುದೇ ರೀತಿ ಕಲರ್ ಇಲ್ಲ, ಬಟ್ ಕಲರ್ ಅಂತೂ ಡಾರ್ಕ್ ಆಗಿರುತ್ತೆ. ಇದಕ್ಕೆ ಯಾವುದೇ ರೀತಿ ಕೆಮಿಕಲ್ ಫ್ರೀ ಇದು.
ಈ ಬೆಲ್ಲಕ್ಕೆ ಯಾವುದೇ ರೀತಿ ಕೆಮಿಕಲ್ ಹಾಕಿರಲ್ಲ. ಕೆಮಿಕಲ್ ಹಾಕಿರೋ ಬೆಲ್ಲ ವೈಟ್ಗೆ ಇರುತ್ತೆ, ಈ ಥರ ಡಾರ್ಕ್ ಕಲರ್ ಇರಲ್ಲ. ಕೆಮಿಕಲ್ ಫ್ರೀ ಬೆಲ್ಲ ಈ ಥರ ಎಲ್ಲ ಡಾರ್ಕ್ ಆಗಿರುತ್ತೆ. ಬಟ್ ನಮಗೆ ನೋಡೋಕ್ಕೆ ಸ್ವಲ್ಪ ಕಲರ್ ಡಾರ್ಕ್ ಆಗಿರುತ್ತೆ, ತಿನ್ನೋಕ್ಕಂತೂ ತುಂಬಾ ಟೇಸ್ಟಾಗಿರುತ್ತೆ. ನಾವು ಇದೇ ಥರದ ಬೆಲ್ಲನ ಯೂಸ್ ಮಾಡಬೇಕು, ನಮ್ಮ ಹೆಲ್ತ್ಗೂ ಒಳ್ಳೆಯದು. ಬಟ್ ಕಲರ್ ಇಂಪಾರ್ಟೆಂಟ್ ಅಲ್ವಲ್ಲ. ಬೆಲ್ಲ ಹಾಕಿ ಚೆನ್ನಾಗಿ ಕುದಿಸ್ಕೊಂಬಿಟ್ಟಾದಮೇಲೆ ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡರ್ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಏಲಕ್ಕಿ ಪೌಡರು ಸ್ವಲ್ಪ ಜಾಸ್ತಿನೇ ಹಾಕೋಬೇಕು, ಒಳ್ಳೆ ಆರಾಮ ಬರ್ತಿರುತ್ತೆ. ಪೌಡ್ರ್ ಹಾಕಿದ ಮೇಲೆ ಒಂದು 5 ನಿಮಿಷ ಕುದಿಯಕ್ಕೆ ಬಿಟ್ಬಿಡೋಣ. ಈ ಥರ ಆಷಾಢ ಶುಕ್ರವಾರಗಳಲ್ಲಿ ಈ ಥರ ದೇವರಿಗೆ ನೈವೇದ್ಯಕ್ಕಂತ ಪೊಂಗಲ್ ಮಾಡೋದು ತುಂಬಾ ಒಳ್ಳೆಯದು. ಯಾಕಂದ್ರೆ ನಾವು ಅಂದ್ಕೊಂಡಿದ್ದೆಲ್ಲ ಹಾಕಬೇಕು ಅಂತ ತುಪ್ಪ ದೀಪ ಹಚ್ತೀವಲ್ಲ, ಅದೇ ಥರ ಅವ್ರಿಗೆ ಇಷ್ಟವಾದಂಥ ಪ್ರಸಾದಗಳು ಮಾಡಿಕ್ರೆ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ಇದಕ್ಕೆ ಪೊಂಗಲ್ಗೆ ಸ್ವಲ್ಪ ಹಾಲು ಸಹ ಸೇರಿಸ್ಕೋಬೇಕು. ನಾನಿಲ್ಲಿ ಕಾಯಿಸಿ ತಣ್ಣಗೆ ಮಾಡಿಟ್ಟಂಥ ಹಾಲನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಪೊಂಗಲ್ಗೆ ಹಾಲು ಹಾಕೋದ್ರಿಂದ ತುಂಬಾ ರುಚಿಯಾಗಿರುತ್ತೆ, ತುಂಬ ಶ್ರೇಷ್ಠವಾಗೂ ಇರುತ್ತೆ, ಅದು ತುಂಬಾ ಚೆನ್ನಾಗಿರುತ್ತೆ. ಪೊಂಗಲ್ ಅಂತೂ ಸೂಪರಾಗಿರುತ್ತೆ. ಇದನ್ನೆಲ್ಲ ಕಲಿಸ್ಕೊಂಬಿಟ್ಟು ಇನ್ನೊಂದು ಹಾಲು ಹಾಕಿದ್ಮೇಲೆ ಒಂದು 5 ನಿಮಿಷ ಕುದಿಸ್ಕೊಂಡು ಕೊನೆಗೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಪೊಂಗಲು ಸಹ ರೆಡಿಯಾಗುತ್ತೆ. ಇದು ಪೂರ್ತಿ ತಣ್ಣಗಾದ್ಮೇಲೆ ನಾನು ಕೆಳಗೆ ಇಳಿಸ್ಬಿಟ್ಟು ತುಪ್ಪ ಹಾಕ್ಕೊಂಡ್ರೆ ಆಗುತ್ತೆ. ಈ ಪೊಂಗಲ್ ಅಂತೂ ನಿಜ ತುಂಬಾ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಪೊಂಗಲು ಸ್ವಲ್ಪ ತೆಳುವಾಗೇ ಮಾಡ್ತೀನಿ, ಯಾಕಂದರೆ ತೆಳುವಾಗಿದ್ದರೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಈಗ ಇದನ್ನು ಪೊಂಗಲು ಸಹ ರೆಡಿಯಾಗಿದೆ. ಸ್ಟವ್ ಆಫ್ ಮಾಡ್ಕೊಂಬಿಟ್ಟು ಕೆಳಗಡೆ ಇಳಿಸ್ಕೊಂಬಿಡೋಣ. ಈಗ ಕೊನೆಗೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಬಿಟ್ಟು ಸ್ವಲ್ಪ ದ್ರಾಕ್ಷಿ ಆ್ಯಡ್ ಮಾಡ್ಕೊತೀನಿ. ದ್ರಾಕ್ಷಿ ಹಾಕೋದ್ರಿಂದ ಪೊಂಗಲು ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಟೇಸ್ಟಿಯಾಗಿರುತ್ತೆ, ಸ್ವಲ್ಪ ಡಿಫ್ರೆಂಟಾಗೂ ಇರುತ್ತೆ ಅಂತೇಳ್ಬಿಟ್ಟು ಸ್ವಲ್ಪ ದ್ರಾಕ್ಷಿ ಹಾಕ್ತಿದ್ದೀನಿ. ಇದು ಸಹ ರೆಡಿಯಾಗಿದೆ. ಹಾಗೆ ಪೂಜೆಗೂ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ ನಾನಿಲ್ಲಿ. ಪೂಜೆ ಸಹ ಮುಗಿಸ್ಕೊಂಡು, ನೀವು ಲಾಸ್ಟ್ ವಿಡಿಯೋದಲ್ಲಿ ತುಪ್ಪ ದೀಪ ಮಾಡಿದ್ನಲ್ಲ, ಅದೇ ದೀಪನೇ ಇವಾಗ ದೇವ್ರ ಮುಂದೆ ಹಚ್ಚಿರೋದು. ಈ ಥರ ಮಣ್ಣಿನ ದೀಪಕ್ಕೆ ಆ 2 ದೀಪಗಳನ್ನು ಇಕ್ಬಿಟ್ಟು ಅರಿಶಿನ ಕುಂಕುಮ ಹೂವು ಒಂದು ಪ್ಲೇಟಲ್ಲೆಲ್ಲ ಇಕ್ಕೊಂಬಿಟ್ಟು ದೀಪ ಹಚ್ಚಿದ್ದೀನಿ. ದೀಪ ಹಚ್ಚಿಬಿಟ್ಟು ನಮಗೆ ಮನಸ್ಸಲ್ಲಿ ನಾವು ಏನು ಅಂದ್ಕೊತೀವೋ ಅದನ್ನು ದೇವ್ರು ಕೊಡಲಿ ಅಂತೇಳ್ಬಿಟ್ಟು ಪ್ರಾರ್ಥನೆ ಮಾಡ್ಕೋಬೇಕು. ಹಾಗೆ ನಾವು ಮಾಡಿದಂಥ ನೈವೇದ್ಯನೂ ಸಹ ದೇವರ ಮುಂದೆ ಇಟ್ಬಿಟ್ಟು ಮನಃಶಾಂತಿಯಾಗಿ ನೀವು ದೇವರನ್ನ ಕೇಳ್ಕೋಬೇಕು. ಈ ಥರ ಆಷಾಢ ಶುಕ್ರವಾರಗಳ ತುಪ್ಪ ದೀಪ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ಮನೆಯೆಲ್ಲ ಧೂಪ ಸಹ ಹಾಕಿದೆ. ನಾವು ಧೂಪ ಹಾಕಬೇಕಾದ್ರೆ ಆ ಧೂಪಕ್ಕೇ ಒಂದು ಪಲಾವೆಲೆ ಹಾಗೆ 2 ಲವಂಗ ಸೇರಿಸ್ಬಿಟ್ಟು ಧೂಪ ಹಾಕಬೇಕು. ಆ ಥರ ಮನೆಯಲ್ಲಿ ಧೂಪ ಹಾಕೋದ್ರಿಂದ ಮನೆಯಲ್ಲಿರುವಂಥ ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಪಾಸಿಟಿವ್ ಎನರ್ಜಿ ಇರುತ್ತೆ, ಒಳ್ಳೆ ಪಾಸಿಟಿವ್ ವೈಬ್ಸ್ ಎಲ್ಲ ಇರ್ತವೆ. ಪೂಜೆ ಎಲ್ಲ ಆದಮೇಲೆ ತಿಂಡಿ ಸಹ ಮಾಡಿಕೊಂಡೆ. ಹಾಗೆ ಹುಣಸೆ ಹುಳಿ ಚಿತ್ರನ್ನ ಅಂತೂ ತುಂಬಾ ಚೆನ್ನಾಗಿತ್ತು. ಪೊಂಗಲ್ ತುಂಬ ಟೇಸ್ಟಿಯಾಗಿತ್ತು. ನಾನು ಪೊಂಗಲ್ ಮಾಡಬೇಕಾದ್ರೆ ಸ್ವಲ್ಪ ಸ್ವೀಟ್ನೆಸ್ಸು ಕಮ್ಮಿನೇ ಹಾಕ್ತೀವಿ, ಸ್ವಲ್ಪ ತುಪ್ಪ ಜಾಸ್ತಿ ಹಾಕೋದು ತುಂಬ ಟೇಸ್ಟಿಯಾಗಿತ್ತು. ಹಾಗೆ ಮಧ್ಯಾಹ್ನಕ್ಕೂ ಸ್ವಲ್ಪ ನಾನು ಗೊಜ್ಜು ಜಾಸ್ತಿನೇ ಮಾಡಿಟ್ಕೊಂಡಿದ್ದೆ, ಯಾಕಂದರೆ ಹುಣಸೆ ಹುಳಿ ಗೊಜ್ಜು ಒಂದು ವಾರ ಆದರೂ ಇರುತ್ತಲ್ಲ, ಸ್ವಲ್ಪ ಜಾಸ್ತಿ ಮಾಡಿಟ್ಕೊಂಡು ಅದಕ್ಕೆ ರೈಸ್ ಮಾಡಿಕೊಂಡು ಮಧ್ಯಾಹ್ನ ಊಟ ಸಹ ಮುಗಿಸ್ಕೊಂಡು ಸಂಜೆ ಸ್ವಲ್ಪ ನನಗೆ ಕಾಫಿ ಕುಡಿಬೇಕಂತ ಅನ್ನಿಸ್ತು. ಯಾಕಂದರೆ ಮಳೆ ಸೀಸನ್ ಆಗಿರೋದ್ರಿಂದ ಸ್ವಲ್ಪ ಹೆಡೇಕ್ ಅನ್ನಿಸ್ತಿತ್ತು, ಕಾಫಿ ಕುಡಿಬೇಕು ಅಂತ. ಇವತ್ತು ನಾನು ಯೂಸ್ ಮಾಡ್ತಿರೋಂಥದ್ದು ಕಾಂಟಿನೆಂಟಲ್ ಎಕ್ಸ್ಟ್ರಾ ಕಾಫಿ ಪೌಡರ್. ಇದಂತೂ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಆರಾಮ ಬರ್ತಿರುತ್ತೆ. ಜಸ್ಟ್ ಒಂದು ಕಾಲು ಚಮಚ ಅಷ್ಟು ಹಾಕಿದ್ರೆ ಸಾಕು, ಒಂದು ಲೋಟಗೆ ಅಷ್ಟು ಫ್ಲೇವರ್ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಾನು ಲಾಸ್ಟ್ ಟೈಮ್ ಒಂದ್ಸಲ ಟ್ರೈ ಮಾಡಿದ್ದೆ, ಬಟ್ ಇವತ್ತು ಕುಡಿಬೇಕಂತ ಅನ್ನಿಸ್ತು. ಆ ಫ್ಲೇವರ್ ಅಂತೂ ಸಖತ್ತಾಗಿರುತ್ತೆ. ಈ ಕಾಫಿ ಪೌಡರ್ ಅಂತೂ ನಿಜ ತುಂಬ ಸ್ಟ್ರಾಂಗಾಗಿ ಕುಡಿಬೇಕು ಕಾಫಿ ಅಂದಾಗ. ಈ ಥರ ಕಾಫಿ ಪೌಡರ್ ಯೂಸ್ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದು ಇವತ್ತಿನ ವೀಡಿಯೋ ಆಗಿತ್ತು ಫ್ರೆಂಡ್ಸ್. ನಿಮಗೆಲ್ಲರಿಗೂ ಇಷ್ಟ ಆಗಿದೆ, ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ಒಂದು ಲೈಕ್ನ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ನಿಮ್ಗೆ ಯಾವ್ದಾದ್ರು ರೆಸಿಪೀಸ್ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ನಾನೇ ಮಾಡಿ ತೋರಿಸ್ತೀನಿ. Thank you for watching friends.